ನಮಸ್ಕಾರ ಬಂಧುಗಳೇ, ಬೀದರ್ ಜಿಲ್ಲೆಯ ನಗರದ ವಾರ್ಡ್ ನಂಬರ್ ಇಪ್ಪತ್ತು ಹಾರೂಗೇರಿ ಮತ್ತು ಅಂಬೇಡ್ಕರ್ ಕಾಲನಿಯ ಸಾರ್ವಜನಿಕ ಕುಡಿಯುವ ನೀರಿನ ಟ್ಯಾಂಕಿನ ನಳಗಳನ್ನು ಅಳವಡಿಸಿರುತ್ತಾರೆ. ಆದರೆ ಆ ನಳಗಳು ಸುಮಾರು ವರ್ಷಗಳಿಂದ ಅಳವಡಿಸಿದ ಕಾರಣದಿಂದ ನಳಗಳು ಕೆಟ್ಟು ಹೋಗಿರುವುದರಿಂದ ಸಾರ್ವಜನಿಕರು ನೀರನ್ನು ಕುಡಿಯಬೇಕಾದರೆ ನಳವನ್ನು ಚಾಲೂ ಮಾಡಬೇಕಾದಂಥ ಅನಿವಾರ್ಯ ಇರುತ್ತೆ. ಬೋರ್ವೆಲ್, ಆ ಬೋರ್ವೆಲ್ ನೀರುಗಳು ಸಂಗ್ರಹ ಟಾಕಿಯಲ್ಲಾಗುತ್ತವೆ. ಟ್ಯಾಂಕಿಯ ನೀರು ಸಾರ್ವಜನಿಕ ಉಪಯೋಗ ಮಾಡಿಕೊಳ್ಳಬೇಕಾದ ಸಂದರ್ಭದಲ್ಲಿ ಹೆಚ್ಚಿನ ನಳವಿಲ್ಲದ ಕಾರಣದಿಂದ ನೀರುಗಳು ಪೋಲಾಗಿ ರಸ್ತೆ ಮತ್ತು ನಾಲಿಗಳಿಗೆ ಹೋಗುತ್ತಿವೆ. ಆದ ಕಾರಣದಿಂದ ಅಂಬೇಡ್ಕರ್ ಕಾಲೋನಿ ಮತ್ತು ಹಾರೂಗೇರಿಯಲ್ಲಿ ಕೆಟ್ಟು ಹೋಗಿರುವ ವಾಟರ್ ಟ್ಯಾಂಕಿನ ಎಲ್ಲ ನಳಗಳನ್ನು ಹೊಸದಾಗಿ ಅಳವಡಿಸಿ ಸೂಕ್ತವಾಗಿ ನೀರನ್ನು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತದೆ. ಆದ ಕಾರಣದಿಂದ ನಗರಸಭೆ ಪೌರಾಯುಕ್ತರಿಗೆ ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಳ್ಳುವುದೇನೆಂದರೆ, ಹಾರೂಗೇರಿ ಮತ್ತು ಅಂಬೇಡ್ಕರ್ ಕಾಲೋನಿಯಲ್ಲಿ ಸುಮಾರು ವಾಟರ್ ಟ್ಯಾಂಕ್ಗಳಿದ್ದು ಆ ವಾಟರ್ ಟ್ಯಾಂಕಿನ ಎಲ್ಲ ನಳಗಳು ಕೆಟ್ಟು ಹೋಗಿರುತ್ತವೆ. ಅವು ರಿಪೇರಿ ಮಾಡಿ ಸಾರ್ವಜನಿಕ ಸೂಕ್ತವಾದ ಒಂದು ವ್ಯವಸ್ಥೆ ಕಲ್ಪಿಸಿಕೊಡಬೇಕಾಗಿ ಮತ್ತು ನೀರುಗಳನ್ನು ನಾವು ರಕ್ಷಣೆ ಮಾಡುವುದು ನಮ್ಮ ಎಲ್ಲ ಜವಾಬ್ದಾರಿಯನ್ನು ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡುತ್ತೇನೆ. ಹಾರೂಗೇರಿ ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷ, ಬೀದರ್.